ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಒಳ ಮೀಸಲಾತಿ ವರ್ಗೀಕರಣ ಸುಪ್ರೀಂ ಕೋರ್ಟ್ ತೀರ್ಪನ್ನ ಖುಷಿಯಿಂದ ಆಚರಿಸಿದರು. ಈ ಖುಷಿಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲಾ ತಾಲೂಕಿನ ಪದಾಧಿಕಾರಿಗಳು ಅಂಬೇಡ್ಕರ್ ಸರ್ಕಲ್ನಲ್ಲಿ ಪಟಾಕಿ ಹೊಡೆಯುವ ಮೂಲಕ, ಘೋಷಣೆಗಳು ಕೂಗುವ ಮೂಲಕ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಾದಂತಹ ಎಸ್ ದುರ್ಗೇಶ್ ಮಾತನಾಡಿ, ಐತಿಹಾಸಿಕ ತೀರ್ಪು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಉಪವರ್ಗೀಕರಣಕ್ಕೆ ಅನುಮತಿ ಕೊಟ್ಟಿದಂತಹ ಸುಪ್ರೀಂ ಕೋರ್ಟ್ ಪರಿಶಿಷ್ಟ ಜಾತಿಗಳ ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟದ ಜಯ, ಒಳ ಮೀಸಲಾತಿ ಹೋರಾಟಕ್ಕೆ ಸಂದ ಜಯ, ಒಳ ಮೀಸಲಾತಿ ಹೋರಾಟಗಾರರ ತ್ಯಾಗ ಮತ್ತು ಬಲಿದಾನದ ಸಂದ ಜಯ, ಸಮಪಾಲು ಸಮಬಾಳು ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕು ಸಂವಿಧಾನ ಆಶಯ ಮತ್ತು ಮೂಲ ಮಂತ್ರ ಎಂದು ಸುಪ್ರೀಂ ಕೋರ್ಟ್ ಎಸ್ಸಿ ಎಸ್ಟಿ ಒಳ ಮೀಸಲಾತಿಗೆ ಸುಪ್ರೀಂ ಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಪರಿಶಿಷ್ಟ ಜಾತಿ ಪಂಗಡದ ಮೀಸಲಾತಿ ಕುರಿತಂತೆ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಎಸ್ಸಿ ಎಸ್ಟಿ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ನೀಡುವ ಪ್ರಸ್ತಾವವನ್ನ ಎತ್ತಿ ಹಿಡಿದಿದೆ. ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಸಂವಿಧಾನ ಬಾಹಿರ ಕ್ರಮವಲ್ಲ ಎಂದು ಅಭಿಪ್ರಾಯಪಟ್ಟಿದೆ. ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಮಾಡಬೇಕಾಗಿದ್ದ ವೇಳೆ ಒಳ ಮೀಸಲಾತಿಯ ಜಾರಿಗೆ ತರಲು ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ನೇತೃತ್ವದಲ್ಲಿ ಏಳು ಸದಸ್ಯರ ಪೀಠ ಈ ತೀರ್ಪು ನೀಡಿದೆ ಎಂದು ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಎಸ್ ದುರ್ಗೇಶ ಮಾತನಾಡಿ ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಎಸ್ ದುರ್ಗೇಶ್ ಮಾತನಾಡಿ ಈ ಸಂದರ್ಭದಲ್ಲಿ ಎಸ್ ಕುಮಾರ್ ಇದೇ ಸಂದರ್ಭದಲ್ಲಿ ಎಸ್ ಕುಮಾರ್ ಮಾಕನಾಡುಕು ಜಿಲ್ಲಾ ಖಜಾಂಚಿ ಎಸ್ ದುರ್ಗೇಶ್ ಶಿಡಪ್ಪ ಕೂಡ್ಲಿಗಿ, ಕೆ ತಿಪ್ಪೇಸ್ವಾಮಿ ದಲಿತ ಮುಖಂಡ ಕೂಡ್ಲಿಗಿ, ಫಕೀರಪ್ಪ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮಳೆಗಾಲದಾಗ ವಾಟರ್ ಪ್ರೂಫ್ ವಾಟರ್ ಪ್ರೂಫ್. ಏ, ಈ ಕಡೆ ಬಾರ ಅಪ್ಪ. ಏ, ನೀನ್ ಸ್ವಲ್ಪ ಹಿಂದೆ ಬಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಒಳ ಮೀಸಲಾತಿ ಜಾರಿಗೊಳಿಸಿದ ಸುಪ್ರೀಂ ಕೋರ್ಟಿಗೆ, ಒಳ ಮೀಸಲಾತಿಯನ್ನು ಜಾರಿಗೊಳಿಸಿರ್ತಕ್ಕಂಥ ಸುಪ್ರೀಂ ಕೋರ್ಟಿಗೆ ಜಿಂದಾಬಾದ್ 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 ಜಿಂದಾಬಾದ್. ಒಳ ಮೀಸಲಾತಿಯನ್ನು ಸುಪ್ರೀಂ ಕೋರ್ಟ್ ಅಸ್ತು ಅಂದಿದ್ದಕ್ಕೆ ಜಯವಾಗಲಿ. ಒಳ ಮೀಸಲಾತಿಯನ್ನು ಜಾರಿಗೊಳಿಸಿರ್ತಕ್ಕಂಥ ಸುಪ್ರೀಂ ಕೋರ್ಟಿಗೆ, ಒಳ ಮೀಸಲಾತಿಯನ್ನು ಜಾರಿಗೊಳಿಸಿರ್ತಕ್ಕಂಥ ಸುಪ್ರೀಂ ಕೋರ್ಟಿಗೆ ಜಿಂದಾಬಾದ್ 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 ಜಿಂದಾಬಾದ್.
ಅಲ್ಲಿ ಮನೆ ಫೋನ್ ಮಾಡಿರಲ್ಲ.
ಇಲ್ಲಿಗೆ ನಿಂದ್ರಿಸೋದ್ರ ಮುಖಾಂತರ ನಮ್ಮ ಮಕ್ಕಳನ್ನ ಆ ಮೀಸಲಾತಿ ಅಡಿಯಲ್ಲಿ ನಾವು ಉದ್ಯೋಗ ಎಲ್ಲಾ ರೀತಿಯಿಂದ ಸವಲತ್ತುಗಳನ್ನು ಪಡೆಯೋದಕ್ಕೆ ನಾವೆಲ್ಲರೂ ಕಾರಣೀಭೂತರಾಗಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಕೇಂದ್ರ ಸರ್ಕಾರಕ್ಕೂ ಸುಪ್ರೀಂ ಕೋರ್ಟಿಗೂ ಮತ್ತೆ ರಾಜ್ಯ ಸರ್ಕಾರಕ್ಕೂ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತು ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಭೀಮ್. ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು ಇದ್ದೀನಿ. ಅದೇ ರೀತಿಯಾಗಿ ಇವತ್ತನ್ನ ತಮಗೆ ತಿಳಿಪಡಿಸೋದೇನಂತಂದ್ರೆ, ಏನಿವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಆ ಒಳ ಮೀಸಲಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳನ್ನ ಕಳೆದ ಮೂರು ತಿಂಗಳ ಕೆಳಗಡೆ ಸುದೀರ್ಘವಾದ ಚರ್ಚೆನಂತೂ ತೀರ್ಪಿಗಾಗಿ ಕಾದಿರಿಸಿತ್ತು. ಇವತ್ತು ಬೆಳಗ್ಗೆ ಸುಮಾರು ಹತ್ತುವರೆ ಸುಮಾರಂಗೆ ಏಳು ಬೆಂಚುಗಳಲ್ಲಿ ಆ ನಮ್ಮದು ಒಂದು ತೀರ್ಪನ್ನ ಇವತ್ತು ಪ್ರಕಟಿಸಿದ್ದಾರೆ ಸುಪ್ರೀಂ ಕೋರ್ಟು. ಆ ಸುಪ್ರೀಂ ಕೋರ್ಟ್ ಅಲ್ಲಿ ಒಳ ಮೀಸಲಾತಿ ಏನು ಅತಿ ಹಿಂದುಳಿದಿರ್ತಕ್ಕಂಥ ಜಾತಿಗಳಲ್ಲಿ ಒಳ ಮೀಸಲಾತಿ ಮಾಡೋದಕ್ಕೆ ನಮ್ದೇನು ತಕರಾರಿಲ್ಲ, ನೀವು ಒಳ ಮೀಸಲಾತಿ ಮಾಡ್ಬೋದು ಅಂತಂದೇಳಿ ಒಂದು ಸುಪ್ರೀಂ ಕೋರ್ಟ್ ಹಸ್ತು ಅಂತ ಅಂದಿರೋದ್ರಿಂದ ನಮಗೆ ಒಂದು ಎಲ್ಲೆಲ್ಲದ ಒಂದು ಸಂತೋಷ ಆಗಿದೆ. ಅದ್ರ ಜೊತೆಗೆ ಮೂವತ್ತು ವರ್ಷದಿಂದ ನಾವೇನು ಒಳ ಮೀಸಲಾತಿಗೆ ಕೊಡಿ ಕೊಡಿ ಅಂತಂದೇಳಿ ಸರ್ಕಾರಕ್ಕೆ ನಾವೇನು ಮುಗೆ ಬೀಳ್ತಾ ಇದ್ವು, ಅದರ ಪ್ರತಿಫಲವಾಗಿ ಇವತ್ತು ನಮಗೆ ಒಂದು ತೀರ್ಪು ಸ್ವಾಗತ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟದಲ್ಲಿ ಅನೇಕ ಮಹನೀಯರು ಹೋರಾಟದ ಒಳ ಮೀಸಲಾತಿಯಾಗಿ ಜಾರಿ ಮಾಡ್ರಿ ಅಂತಂದೇಳಿ ಅನೇಕ ಹೋರಾಟಗಳನ್ನ ಮಾಡಿ ಇವತ್ತು ಅಸುನೀಗಿರ್ತಕ್ಕಂಥ ನಾವು ಉದಾಹರಣೆ ನೋಡ್ತಾ ಇದ್ವಿ. ಪ್ರಪ್ರಥಮವಾಗಿ ಪ್ರೊಫೆಸರ್ ಕೃಷ್ಣಪ್ಪರವರ ಸಂಘಟನೆ ಮೊದಲನೇದಾಗಿ ರಾಜ್ಯದಲ್ಲಿ ಮೊದಲನೇದಾಗಿ ಈ ಚಳುವಳಿ ಹುಟ್ಟಿ ನಂತರದಲ್ಲಿನೇ ಇಲ್ಲ ಅಸಮಾನತೆ ತೊಲಗಿಸ್ಬೇಕು ಅನ್ನೋದಾದ್ರೆ ಒಳ ಮೀಸಲಾತಿ ಜಾರಿ ಆದಾಗ ಮಾತ್ರ ನಮ್ಮವರು ಅನುಕೂಲ ಆಗುತ್ತೆ ಅಂತಂದೇಳಿ ಆ ದಿನಗಳಲ್ಲಿ ಹೋರಾಟದ ಮುನ್ನುಡಿ ಬರೆದಿರ್ತಕ್ಕಂಥ ಬಿ ಕೆ ಅವರು ಅವರ ಪ್ರತಿಫಲವಾಗಿ ಅನೇಕ ಸಂಘಟನೆಗಳು, ಹೋರಾಟದ ಸಮಿತಿಗಳು ರಚನೆಯಾಗಿ ಒಳ ಮೀಸಲಾತಿಗೆ ಸಂಬಂಧಪಡ್ತಕ್ಕಂಥ ಹೋರಾಟಗಳನ್ನು ಮಾಡಿದ್ವಿ. ಆ ಹೋರಾಟದ ಫಲವಾಗಿ ಅದರ ಜೊತೆಯಾಗಿ ಆಂಧ್ರದ ಏನು ಮಂದಕೃಷ್ಣ ಮಾದಿಗೆ ಅವರು ಈ ಒಂದು ಬಗ್ಗೆ ಮಾನ್ಯ ಪ್ರಧಾನಮಂತ್ರಿ ಅವರನ್ನ, ಗೃಹ ಸಚಿವರನ್ನ ಭೇಟಿ ಮಾಡೋದ್ರ ಜೊತೆ ಜೊತೆಗೆ ನೀವು ನಮಗೆ ಒಳ ಮೀಸಲಾತಿಗೆ ಸಹಕಾರ ನೀಡಿ ಕೇಂದ್ರ ಸರ್ಕಾರದಿಂದ ಅಂತ ಕೇಳ್ಕೊಂಡಾಗ ಅವತ್ತು ನಮಗೆ ಒಂದು ಭರವಸೆ ನೀಡಿದ್ರು ಆಂಧ್ರದ ಒಂದು ಸಭೆಯಲ್ಲಿ, ಮಾದಿಗರ ಸಭೆಯಲ್ಲಿ, ಇಲ್ಲ ನಿಮ್ ಜೊತೆ ನಾನು ಇರ್ತೀನಿ, ಖಂಡಿತವಾಗ್ಲೂ ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ನಾನು ಎಲ್ಲಾ ತರಹದ ನಿಮ್ ಜೊತೆ ಇರ್ತೀನಿ ಅಂತಂದೇಳಿ ಮಾತು ಕೊಟ್ಟಿದ್ರು. ಆ ಪ್ರಕಾರವಾಗಿ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ. ಸುಪ್ರೀಂ ಕೋರ್ಟಿಗೆ ಏನೇನ್ ನಮ್ಗೆ ದಾಖಲಾತಿಗಳು ಬೇಕೋ ನಮ್ಮಿಂದ ಸುಪ್ರೀಂ ಕೋರ್ಟ್ಗೆ ಕೊಡ್ತಕ್ಕಂತ ನಾವು ಕೆಲಸ ಮಾಡ್ತೀವಿ ಅಂತ ಅವತ್ತು ಮಾತು ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ, ನಮ್ಮ ಜಾತಿಯ ಎಲ್ಲಾ ಸಚಿವರುಗಳು, ಎಂ ಎಲ್ ಎಗಳು ಈ ಬಗ್ಗೆ ಕೇಂದ್ರ ಸರ್ಕಾರವನ್ನ ಗಮನ ಸೆಳೆಯೋದ್ರ ಮುಖಾಂತರವಾಗಿ ಒಂದು ತಾರ್ಕಿಕ ಹಂತ ಆಗಿದೆ. ಇನ್ನು ಮುಂದೆ ನಾವೆಲ್ಲರೂ ಈ ಒಂದು ಮೀಸಲಾತಿ ನಾವು ಉಪಯೋಗ ತಗೋಬೇಕಾದ್ರೆ ನಮ್ಮ ಮಕ್ಕಳುಗಳನ್ನ ಈಗ ನಾವು ಹೋರಾಟ ಮಾಡಿರ್ತಕ್ಕಂಥ ಇವತ್ತು ಯಾರು ಉದ್ಯೋಗಕ್ಕೆ ಹೋಗಲ್ಲ, ಮತ್ತೆ ಇದನ್ನ ತಗೊಳಲ್ಲ, ಎಜುಕೇಶನ್ ಮಾಡಕ್ಕಾಗಲ್ಲ. ಆದ್ರೆ ಈಗ ಇರ್ತಕ್ಕಂಥ ನಮ್ಮ ಮಕ್ಕಳುಗಳು, ಬರ್ತಕ್ಕಂಥ ಯುವ ಪೀಳಿಗೆಗಳು ಆ ಮೀಸಲಾತಿಯನ್ನ ಏನಾದ್ರೂ ಕರೆಕ್ಟಾಗಿ ಜಾರಿ ನಮ್ಮರಿಗೆ ಸಿಗಬೇಕು ಅನ್ನೋದಾದ್ರೆ ನಮ್ಮ ಮಕ್ಕಳುಗಳೆಲ್ಲರನ್ನು ಎಜುಕೇಶನ್ ಮಾಡಿಸೋದ್ರ ಮುಖಾಂತರವಾಗಿ ಆ ಸವಲತ್ತುಗಳನ್ನ ಪಡೆಯೋದಕ್ಕೆ ನಾವೆಲ್ಲರನ್ನು ಹೋರಾಟ ಮಾಡ್ಬೇಕು. ಹೋರಾಟ ಅಂದ್ರೆ ಆ ಸವಲತ್ತುಗಳನ್ನ ನಾವು ಪಡಿಬೇಕು. ಈ ಹಿಂದೆ ಇಷ್ಟು ದಿನ ಒಳ ಮೀಸಲಾತಿ ಮಾಡುತ್ತಿದ್ವಿ, ಮಾಡ್ರಿ ಅಂತ ಹೋರಾಟ ಮಾಡ್ತಾ ಇದ್ವಿ. ಆದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳುಗಳನ್ನ ಓದಿಸೋದ್ರ ಮುಖಾಂತರ ಆ ಒಂದು ಸವಲತ್ತು ಪಡೀರಿ ಅಂತಂದೇಳಿ ಹಳ್ಳಿ ಹಳ್ಳಿಗೂ ನಮ್ಮವರು ಶಿಕ್ಷಣದ ಜಾಗೃತಿಯನ್ನ ಮಾಡಿಸಿ ಶಿಕ್ಷಣ ಕ್ರಾಂತಿಯನ್ನು ಸಮೇತ ಮಾಡಿ ನಮ್ಮ ವಿದ್ಯಾರ್ಥಿಗಳನ್ನ, ನಿರುದ್ಯೋಗಿಗಳನ್ನ ಈ ಮೀಸಲಾತಿ ಅಡಿಯಲ್ಲಿ ನೌಕರಿ ತಗೊಳಕ್ಕೆ ನಾವೆಲ್ಲರೂ ಚಳುವಳಿಗಾರರೆಲ್ಲರೂ ಚಳುವಳಿ ಇನ್ನೇನ್ ಮೀಸಲಾತಿ ಸಿಕ್ತು ಅಂತಂದೇಳಿ ನಾವು ಕುಂದ್ರದಲ್ಲ, ಮುಂದಿನ ಹೋರಾಟನ ಮುಂದಿನ ಪೀಳಿಗೆಗೆ ಈ ಸವಲತ್ತು ಸಿಗೋದಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗ್ಬೇಕು ಅಂತೇಳಿ ನಾನು ಈ ಪತ್ರಿಕೆ ಮುಖಾಂತರವಾಗಿ, ಮಾಧ್ಯಮದ ಮುಖಾಂತರವಾಗಿ ತಮ್ಮ ತಿಳಿಪಡಿಸೋದ್ರ ಜೊತೆಗೆ ಮತ್ತೊಮ್ಮೆ ನಮಗೆ ಒಳ ಮೀಸಲಾತಿ ಮಾಡಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಸ್ತರದ ಹೋರಾಟಗಾರರಿಗೂ ಮತ್ತೆ ಅದೇ ರೀತಿಯಾಗಿ ಎಲ್ಲ ಸರ್ಕಾರದ ಎಲ್ಲ ಹಂತದ ಅಧಿಕಾರಿಗಳಿಗೂ, ಸುಪ್ರೀಂ ಕೋರ್ಟಿಗೂ ನಾವು ನಮ್ಮ ದಲಿತರ ಪರವಾಗಿ, ಶೋಷಿತರ ಪರವಾಗಿ, ಹಿಂದುಳಿದವರ ಪರವಾಗಿ ನಾವು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.